ನಮ್ಮ ಜೊತೆ ಈಗ ಕಾನೂನು ಸಚಿವರಾದ HK Patil ಅವರಿದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ.
ಸರ್, ಈಗ ರಾಜ್ಯಪಾಲರ ನಡೆ ಸರ್ಕಾರಕ್ಕೆ ಎಷ್ಟು ಮುಜುಗರ ತಂತು, ಎಷ್ಟು ಇದು ಸರ್?
ನಮಗೆ ಮುಜುಗರ ತಂದಿಲ್ಲ, ಕರ್ನಾಟಕದ ಘನವೆತ್ತ ಸದನಗಳಿಗೆ ಮುಜುಗರ ತಂದಿದೆ. ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ರಾಜ್ಯಪಾಲರು ತಮ್ಮ ಕರ್ತವ್ಯದಿಂದ ದೂರ ಹೋಗಿ ಸಂವಿಧಾನಾತ್ಮಕ ಬಾಧ್ಯತೆಯನ್ನು ಅವರು ನಡೆದುಕೊಳ್ಳಲಿಲ್ಲ. ಅದು ಇವತ್ತು ದುರ್ದೈವದ ಸಂಗತಿ. ಅವರು ಭಾಷಣ ಎಷ್ಟು ಮಾಡಿದರು ಅನ್ನೋಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಭಾಷಣ ಪೂರ್ಣ ಆದ ಕೂಡಲೇ ನ್ಯಾಷನಲ್ ಆ್ಯಂಥಮ್ಗೂ ನಿಲ್ಲದೆ ಅವರು ಹೋಗಿರ್ತಕ್ಕಂಥದ್ದೇನಿದೆ ಅದು ಅತ್ಯಂತ ರಾಷ್ಟ್ರಗೀತೆಗೆ, ಸಂವಿಧಾನಕ್ಕೆ, ಜನರಿಗೆ, ಸದನಕ್ಕೆ ತ ಮಾಡಿರ್ತಕ್ಕಂಥ ಅವಮಾನ, ಅಗೌರವ. Thank you.
sir, ಈಗ ರಾಜ್ಯಪಾಲರ ನಡೆಯನ್ನು ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾ ಇದೆ ಸರ್, ರಾಜ್ಯಪಾಲರು ಸಂವಿಧಾನಿಕವಾಗಿ ನಡ್ಕೊಂಡಿದ್ದಾರೆ ಅಂತ.
ರಾಜ್ಯಪಾಲರು ನ್ಯಾಷನಲ್ ಆ್ಯಂಥಮ್ ಆಗದೇನೆ ಅವಸರದಲ್ಲಿ ಹೋಗಿಬಿಡೋದನ್ನು ಬಿ ಜೆ ಪಿಯವರು ಒಂದು ವೇಳೆ ಸಮರ್ಥನೆ ಮಾಡ್ಕೋತಿದ್ರೆ ಅದು ಬೌದ್ಧಿಕ ದಿವಾಳಿತನವೇ, ಮತ್ತು ಬೇರೆ ಏನೂ ಅಲ್ಲ. ನಮಸ್ಕಾರ. ನೋಡಿ,
ಇವಿಷ್ಟು ಸಚಿವ HK Patil ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು. ನಮ್ಮ ಜೊತೆ ಈಗ ಕಾನೂನು ಸಚಿವರಾದ HK Patil ಅವರಿದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ.
ಸರ್, ಈಗ ರಾಜ್ಯಪಾಲರ ನಡೆ ಸರ್ಕಾರಕ್ಕೆ ಎಷ್ಟು ಮುಜುಗರ ತಂತು, ಎಷ್ಟು ಇದು ಸರ್?
ನಮಗೆ ಮುಜುಗರ ತಂದಿಲ್ಲ, ಕರ್ನಾಟಕದ ಘನವೆತ್ತ ಸದನಗಳಿಗೆ ಮುಜುಗರ ತಂದಿದೆ. ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ರಾಜ್ಯಪಾಲರು ತಮ್ಮ ಕರ್ತವ್ಯದಿಂದ ದೂರ ಹೋಗಿ ಸಂವಿಧಾನಾತ್ಮಕ ಬಾಧ್ಯತೆಯನ್ನು ಅವರು ನಡೆದುಕೊಳ್ಳಲಿಲ್ಲ. ಅದು ಇವತ್ತು ದುರ್ದೈವದ ಸಂಗತಿ. ಅವರು ಭಾಷಣ ಎಷ್ಟು ಮಾಡಿದರು ಅನ್ನೋಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಭಾಷಣ ಪೂರ್ಣ ಆದ ಕೂಡಲೇ ನ್ಯಾಷನಲ್ ಆ್ಯಂಥಮ್ಗೂ ನಿಲ್ಲದೆ ಅವರು ಹೋಗಿರ್ತಕ್ಕಂಥದ್ದೇನಿದೆ ಅದು ಅತ್ಯಂತ ರಾಷ್ಟ್ರಗೀತೆಗೆ, ಸಂವಿಧಾನಕ್ಕೆ, ಜನರಿಗೆ, ಸದನಕ್ಕೆ ತ ಮಾಡಿರ್ತಕ್ಕಂಥ ಅವಮಾನ, ಅಗೌರವ. Thank you.
sir, ಈಗ ರಾಜ್ಯಪಾಲರ ನಡೆಯನ್ನು ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾ ಇದೆ ಸರ್, ರಾಜ್ಯಪಾಲರು ಸಂವಿಧಾನಿಕವಾಗಿ ನಡ್ಕೊಂಡಿದ್ದಾರೆ ಅಂತ.
ರಾಜ್ಯಪಾಲರು ನ್ಯಾಷನಲ್ ಆ್ಯಂಥಮ್ ಆಗದೇನೆ ಅವಸರದಲ್ಲಿ ಹೋಗಿಬಿಡೋದನ್ನು ಬಿ ಜೆ ಪಿಯವರು ಒಂದು ವೇಳೆ ಸಮರ್ಥನೆ ಮಾಡ್ಕೋತಿದ್ರೆ ಅದು ಬೌದ್ಧಿಕ ದಿವಾಳಿತನವೇ, ಮತ್ತು ಬೇರೆ ಏನೂ ಅಲ್ಲ. ನಮಸ್ಕಾರ. ನೋಡಿ,
ಇವಿಷ್ಟು ಸಚಿವ HK Patil ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು. ನಮ್ಮ ಜೊತೆ ಈಗ ಕಾನೂನು ಸಚಿವರಾದ HK Patil ಅವರಿದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ.
ಸರ್, ಈಗ ರಾಜ್ಯಪಾಲರ ನಡೆ ಸರ್ಕಾರಕ್ಕೆ ಎಷ್ಟು ಮುಜುಗರ ತಂತು, ಎಷ್ಟು ಇದು ಸರ್?
ನಮಗೆ ಮುಜುಗರ ತಂದಿಲ್ಲ, ಕರ್ನಾಟಕದ ಘನವೆತ್ತ ಸದನಗಳಿಗೆ ಮುಜುಗರ ತಂದಿದೆ. ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ರಾಜ್ಯಪಾಲರು ತಮ್ಮ ಕರ್ತವ್ಯದಿಂದ ದೂರ ಹೋಗಿ ಸಂವಿಧಾನಾತ್ಮಕ ಬಾಧ್ಯತೆಯನ್ನು ಅವರು ನಡೆದುಕೊಳ್ಳಲಿಲ್ಲ. ಅದು ಇವತ್ತು ದುರ್ದೈವದ ಸಂಗತಿ. ಅವರು ಭಾಷಣ ಎಷ್ಟು ಮಾಡಿದರು ಅನ್ನೋಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಭಾಷಣ ಪೂರ್ಣ ಆದ ಕೂಡಲೇ ನ್ಯಾಷನಲ್ ಆ್ಯಂಥಮ್ಗೂ ನಿಲ್ಲದೆ ಅವರು ಹೋಗಿರ್ತಕ್ಕಂಥದ್ದೇನಿದೆ ಅದು ಅತ್ಯಂತ ರಾಷ್ಟ್ರಗೀತೆಗೆ, ಸಂವಿಧಾನಕ್ಕೆ, ಜನರಿಗೆ, ಸದನಕ್ಕೆ ತ ಮಾಡಿರ್ತಕ್ಕಂಥ ಅವಮಾನ, ಅಗೌರವ. Thank you.
sir, ಈಗ ರಾಜ್ಯಪಾಲರ ನಡೆಯನ್ನು ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾ ಇದೆ ಸರ್, ರಾಜ್ಯಪಾಲರು ಸಂವಿಧಾನಿಕವಾಗಿ ನಡ್ಕೊಂಡಿದ್ದಾರೆ ಅಂತ.
ರಾಜ್ಯಪಾಲರು ನ್ಯಾಷನಲ್ ಆ್ಯಂಥಮ್ ಆಗದೇನೆ ಅವಸರದಲ್ಲಿ ಹೋಗಿಬಿಡೋದನ್ನು ಬಿ ಜೆ ಪಿಯವರು ಒಂದು ವೇಳೆ ಸಮರ್ಥನೆ ಮಾಡ್ಕೋತಿದ್ರೆ ಅದು ಬೌದ್ಧಿಕ ದಿವಾಳಿತನವೇ, ಮತ್ತು ಬೇರೆ ಏನೂ ಅಲ್ಲ. ನಮಸ್ಕಾರ. ನೋಡಿ.
ಇವಿಷ್ಟು ಸಚಿವ HK Patil ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, ಪ್ರತಿಧ್ವನಿ ನ್ಯೂಸ್, ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.